ಈ ನೀರಿಗೆ, ಕರೆಂಟ್ಗೆ, ಟ್ರಾನ್ಸ್ಫಾರ್ಮರ್ಸ್ಗೆ ನಾನು ಬೈರೇಗೌಡರು ಕುಸ್ತಿ ಮಾಡ್ಕೊಂಡಿರ್ತೀವಿ. ಟ್ರಾನ್ಸ್ಫಾರ್ಮರ್ಗಳು ಅರ್ಜೆಂಟಾಗಿ ಕಳಿಸ್ಬೇಕು. ಅವಾಗ ಟ್ರಾನ್ಸ್ಫಾರ್ಮರ್ಗಳ ಡಿಮಾಂಡು. ನಾನೊಂದು ಲಾರಿಗೆ ಕಳಿಸ್ಬಿಟ್ರೆ ಈ ಕುಟ್ಟಳ್ಳಿ ಗೇಟಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಬೈರೇಗೌಡರು. ನನ್ಗೆ ಅರ್ಧ ಕೊಟ್ಟು ತಗೊಂಡೋಗಿದ್ದರೆ ಹೋಗಕ್ ಬಿಡಲ್ಲ ನಾನು ಅಂತ ಇಂಜಿನಿಯರ್ಗಳ ಮೇಲೆಲ್ಲ ಗಲಾಟೆ. ಆ ತರ ನಾವು ಜನರ ಕೆಲಸ ಮಾಡಿ. ಏನ್ ಕೊಚ್ಚೆ ನೀರು? ಬೆಂಗಳೂರಲ್ಲಿ ಉಪಯೋಗಿಸಿದ ನೀರು, ಸ್ನಾನ ಮಾಡಿದ್ದು, ಊಟ ಮಾಡಿದ್ದು, ತೊಳ್ಕೊಂಡಿದ್ದು ನೀರೇನಿರುತ್ತೆ, ಆ ನೀರನ್ನ ಎರಡು ಹಂತದಲ್ಲಿ ಶುದ್ಧೀಕರಣ ಮಾಡಿ ಕೆರೆಗಳಿಗೆ ತುಂಬೋದು. ವ್ಯವಸಾಯಕ್ಕೆ ಕೊಡೋದಲ್ಲ, ಕುಡಿಯೋದಕ್ಕೆ ನೀರು ಕೊಡೋದಲ್ಲ. ಆ ನೀರನ್ನ ಇಲ್ಲಿಗೆ ತುಂಬಿಸೋದಕ್ಕೆ ಅದಕ್ಕೊಂದು ರೀತಿ ರಿವಾಜು ಎಲ್ಲ ಮಾಡಿ ಸರ್ಕಾರ ವ್ಯವಸ್ಥೆ ಮಾಡಿದ ಮೇಲೆ 30-35 ವರ್ಷಗಳ ಕೆಳಗೆ ಬತ್ತು ಹೋಗಿದ್ದ ಕೆರೆಗಳೆಲ್ಲ ತುಂಬಿಕೊಂಡು. ಮೋಸಕ್ಕೂ ಕೂಡ ಒಂದು ಹದ್ದಿರುತ್ತಲ್ವ. ಆಯ್ತಪ್ಪ, ಸೋಲಿಸ್ಬೇಕಾಗಿತ್ತು ನೀವು. ಅವುಗಳು ಸತ್ತೋಗ್ತಾ ಇದೆ, ಚೇಳುಗಳು ಸತ್ತೋಗ್ತಾ ಇದೆ, ಕಪ್ಪೆಗಳು ಸತ್ತೋಗ್ತಾ ಇದೆ, ಮೀನುಗಳು ಸತ್ತೋಗ್ತಾ ಇದೆ. ರಮೇಶ್ ಕುಮಾರ್ ಜನನೆಲ್ಲ ಎಷ್ಟು ಜನ ಸತ್ತೋದ್ರಪ್ಪ ಇಲ್ಲೆಲ್ಲ? ಅಗ್ರಹಾರದವ್ರು ಇದ್ದೀರಿ, ಮುದ್ವಾಡಿಯವರು ಇದ್ದೀರಿ, ಕೋಲಾರ ತಾಲೂಕಿನವ್ರು, ಎಷ್ಟೆಷ್ಟು ಜನ ಸತ್ತೋದ್ರು ಹೇಳ್ರಪ್ಪ ಸ್ವಲ್ಪ. ಇಲ್ಲೇ ಸುಮಾರು ಸಭೆಗಳು ಮಾಡಿ ಹಣ ಹಂಚಿದ್ವಿ. ನೀನ್ ಡೈರೆಕ್ಟರ್ ಆಗಿದ್ದೆ, ನೀವು ಡೈರೆಕ್ಟರ್ ಆಗಿದ್ರಿ, ಯಾಕೋ ಅದನ್ನ ಹೇಳ್ತಾ ಇಲ್ಲ. ಅವರು ಮಹಾನ್ ಭಾವರು, ಬ್ಯಾಂಕ್ನ ಅಧ್ಯಕ್ಷರಾಗಿದ್ದರು, ದೈವ ಸಮಾನ. ಶ್ರೀಕೃಷ್ಣ ಪರಮಾತ್ಮ, ವಿಷ್ಣು, ಮಹೇಶ್ವರ ಇವರೆಲ್ಲ ಆದ್ಮೇಲೆ ನಮ್ಮನ್ನೆಲ್ಲ ಮನುಕುಲನ್ನು ಉದ್ಧಾರ ಮಾಡೋಕ್ಕೆ ಭೂಮಿ ಮೇಲೆ ಜನ್ಮ ತಾಳಿದ ಮಹಾನ್ ಭಾವ. ಎಲ್ಲ ಇಡೀ ಸಭೆಯೆಲ್ಲ ಆತನ ಪಾದಗಳಿಗೆ ನಮಿಸ್ಬೇಕು. ಆತನ ಉಪಕಾರ, ಆತನ ಸೇವೆ, ಆತನ ಗುಣ. ಓಹ್ ಭಗವಂತ, ಮಹಾತ್ಮ ಗಾಂಧಿನೂ ಇಲ್ಲ, ಸರ್ದಾರ್ ಪಟೇಲು ಇಲ್ಲ, ಭಗತ್ ಸಿಂಗು ಇಲ್ಲ, ಸುಭಾಷ್ ಅವರೆಲ್ಲರಿಗಿಂತ ಮೀರಿದವನು. ನೀವು ಎಲ್ಲ ಆತನ ನೆರಳಲ್ಲೇ ಊಟ ಮಾಡ್ಕೊಂಡಿದ್ರಿ ಅಂತ ಕಾಣುತ್ತೆ. ಅದಕ್ಕೆ ಮೊದಲು ನಿಮ್ಗೆ ಊಟ ಗೀಟ ಏನಿರ್ಲಿಲ್ಲ, ನೀವು ಇರ್ಲಿಲ್ಲ ರೀ. ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಮನ್ನು ಕೂಡಿಸ್ಕೊಂಡಂಗೆ ಅಂತೀನ ನಾನು. ಆ ತರ ಬಿಂಬಿಸ್ಬಿಟ್ಟ ಆತ. 2013ರಲ್ಲಿ ಆತ ಏನ್ ಮಾಡ್ದ ನಿಮ್ಗೆಲ್ಲ ಗೊತ್ತಿದೆ. ಆಮೇಲೆ ಪ್ರತಿ ಮನುಷ್ಯನಿಗೂ ಕೂಡ ಒಂದು ವೈಯಕ್ತಿಕ ಬದುಕಿರುತ್ತೆ. ನಾನು ಹೇಗ್ ಬದುಕ್ತೀನಿ, ನಾನು ಒಬ್ಬ ಅಂದ್ಕೊಂಡ್ರೆ ಸಾಲದು, ನೀವೆಲ್ಲ ಗಮನಿಸ್ತಾ ಇರ್ತೀರಿ. ದೇಶಕ್ಕೆಲ್ಲ ಬಹಳ ದೊಡ್ಡದು ಭಾಕ್ರಾ ನಂಗಲ್ ಡ್ಯಾಮ್ ಇದೆ, ಆಂಧ್ರದಲ್ಲಿ ನಾಗಾರ್ಜುನ, ಇವೆಲ್ಲ ಯಾವಾಗ ಆದದ್ದು? ಯಾರು ಕಟ್ಟಿದ್ದನ್ನ? ಮೋದಿ ಸಾಹೇಬ್ರೆ. ಇದೆಲ್ಲ ಕಟ್ಟಿದ್ರೆ ದೇಶ ಕಟ್ಟಿದಂಗ ಅಲ್ವಾ?
ನೆಹರು ಅವ್ರ ಕಾಲದಲ್ಲಿ ಅಲ್ವಾ ಆಗಿದ್ದು, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಅಲ್ವಾ ಆಗಿದ್ದು.
ಯಾಕೆ ಮೇಡಮ್ ಹೇಳಿ ಬರಬೇಕು.
ನಿಮ್ ಕಾಲಿಗೆ ಬೀಳ್ತೀರಪ್ಪ ಮೋದಿ, ನೀನ್ ಕಟ್ಟಿದ್ದದೇನು ಹೇಳಪ್ಪ. ದೇವಸ್ಥಾನ, ರಾಮನ ದೇವಸ್ಥಾನ. ಈ ಊರಲ್ಲಿ ದೇವಸ್ಥಾನ ಇದೆಯಲ್ಲ, ರಾಮನ ದೇವಸ್ಥಾನ, ಯಾರಾದ್ರೂ ಒಂದು ಪಾರ್ಟಿಯವ್ರು ಕಟ್ಟಿದ್ರ? ಅಲ್ಲ ಹೇಳ್ರಿ, ಯಾವುದೋ ಕಾಲದಲ್ಲಿ ಊರವರೆಲ್ಲ ಸೇರ್ತಾನೆ ಕಟ್ಟೋದು. ದೇವಸ್ಥಾನ ಕಟ್ಟಕ್ಕೆ ರಸೀದಿ ಪುಸ್ತಕ ಇರ್ಬೇಕು, ಚಂದ ಕೊಡೋರು ಇರ್ಬೇಕು, 4 ಜನ ಧರ್ಮದರ್ಶಿಗಳು. ಅದಕ್ಕೆ ಪ್ರಧಾನ ಮಂತ್ರಿ ಬೇಕಾ? ನಮ್ಮ ಕೋಲಾರದಲ್ಲಿ ಒಂದು ಫ್ಯಾಕ್ಟ್ರಿ ಆಗಿದ್ರೆ, ಆ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡಿದ್ರೆ ಒಂದು 7-8 ಸಾವಿರ ಜನ ಹುಡುಗರು ಉದ್ಯೋಗ ಸಿಗ್ತಾ ಇತ್ತು. ಮಾಡಿದೇನಪ್ಪ? HAL ಒಂದರಲ್ಲಿ ನಾವು ಕೋಲಾರದಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದ್ರೆ, ಚಿಕ್ಕ ವಯಸ್ಸವ್ರಿಗೆ ಗೊತ್ತಾಗಲ್ಲ, ಸ್ವಲ್ಪ ಹಳಬರಿಗೆ ಗೊತ್ತಾಗುತ್ತೆ. ಕೃಷ್ಣರಾಜಪುರ ಹತ್ರಕ್ಕೆ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನದಷ್ಟೊತ್ತಾದ್ರೆ ITI ಬಿಟ್ರೆ ಆ ಬಸ್ಸುಗಳೆಲ್ಲ ಹೋಗೋರಿಗೆ ನಾವು ಮುಂದಕ್ಕೆ ಹೋಗಕ್ಕಾಗ್ತಾ ಇರ್ಲಿಲ್ಲ. ನೀವು ಕಾರಾಗಾದ್ರೂ ಇರು, ಬಸ್ಸಾಗಾದ್ರೂ. ITIನಲ್ಲಿ 12,000 ಜನ ಕೆಲಸ ಮಾಡ್ತಾ ಇದ್ರು. ಯಾರು ಕಟ್ಟಿದ್ದು ITIನ? ಅಮಿತ್ ಶಾ ಕಟ್ಟಿದ್ನ? ಮೋದಿ ಕಟ್ಟಿದ್ರ? ನೆಹರು ಕಾಲದಲ್ಲಿ ಆದದ್ದಲ್ವ? HAL ಒಂದು ಫ್ಯಾಕ್ಟ್ರಿಯಲ್ಲಿ 24,000 ಜನ ಕುಟುಂಬಗಳು, 24,000 ಕುಟುಂಬ ಜೀವನ ಮಾಡ್ಕೊಳ್ತಾ ಇತ್ತು. ನಮ್ಮಪ್ಪ ದೇವ್ರ ಕಣಯ್ಯ ಮೋದಿ, ನೀನು ನಿನ್ನಂತ ಪುಣ್ಯಾತ್ಮ ಇನ್ನು ಭೂಮಿ ಮೇಲೆ ಹುಟ್ಟಲ್ಲ. ಆ ಫ್ಯಾಕ್ಟ್ರಿಗಳೆಲ್ಲ ಲೈನ್ ಲೈನ್ ಆಗಿ ಮುಚ್ಚಾಕ್ಬಿಟ್ಟಿಯಪ್ಪ. ಯಾವನಿಗೆ ಸಾಧ್ಯ? ನಿಮ್ಗೆ ಯಾರಿಗಾದ್ರೂ ಸಾಧ್ಯನ ಹೇಳಿ ಸ್ವಲ್ಪ ಎದ್ದು ನಿಂತ್ಕೊಳ್ಳಿ. ಸಾವಿರಾರು ಜನರಿಗೆ ಊಟ ಕೊಡೋ ಫ್ಯಾಕ್ಟ್ರಿಗಳನ್ನ ನಿಲ್ಲಿಸ್ತಾರೆ, ಕೊಂಡು ತಿನ್ನೋ ಪದಾರ್ಥಗಳ ಬೆಲೆ ಏರಿಸ್ತಾನೆ. ಯಾವನಾದ್ರೂ ಜೋರ ಮಾತಾಡಿದ್ರೆ ಹಾಕಿ ಅವನು ಜೈಲಿಗೆ ಅಂತಾನೆ. ಶ್ರೀಮಂತರಾದ್ರೆ ಯಾರಾದ್ರೂ ಬಾಲ ಬಿಚ್ಚಿದ್ರೆ ಕಳ್ಸಿ ಇನ್ಕಮ್ ಟ್ಯಾಕ್ಸ್ ಅಂತ ಹೇಳ್ತಾರೆ. ಶ್ರೀಮಂತರು ಯಾರಾದ್ರೂ ಬಾಲ ಬಿಚ್ಚಿದ್ರು ಕಾಂಗ್ರೆಸ್ ಅದು ಇದು ಅಂದ್ರೆ ಹೋಯ್ತು ಇನ್ಕಮ್ ಟ್ಯಾಕ್ಸ್. ಮಾರನೇ ದಿವಸನೇ ಅವ್ನು ಹೇಳಿಕೆ ಕೊಡಬೇಕು, ಇಲ್ಲ ಇಲ್ಲ ನಾನು BJP ಸೇರಿದ್ದೀನಿ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು, ಎನ್ಫೋರ್ಸ್ಮೆಂಟ್ನವರು, BJP ಅವ್ರ ಮನೆ ಆಳುಗಳು ಬರೀರಪ್ಪ ದಯಮಾಡಿ, ನಿಮಗೆ ಪುಣ್ಯ ಬರುತ್ತೆ. ಹಾಗಾದ್ರೆ ಬೇರೆಯವ್ರು ಮಾಡಿಲ್ವ ದುಡ್ಡು, ಯಾಕೆ ಹೋಗಲ್ಲ ಅಲ್ಲೆಲ್ಲ? ನೀನ್ ಇಷ್ಟೆಲ್ಲ ಮಾತಾಡ್ತೀಯಪ್ಪ ಭ್ರಷ್ಟಾಚಾರನ ನಿಗ್ರಹ ಮಾಡಕ್ಕೆ. ನಾನು ಮೊದಲು ಕಾಂಗ್ರೆಸ್ಸಿನಾಗೂ ಹೇಳ್ತಾ ಇದ್ದೆ, ಡೆಲ್ಲಿಯಲ್ಲಿ ಒಬ್ರು AAP government, Aam Aadmi Party government, Kejriwal ಅಂತ ಮುಖ್ಯಮಂತ್ರಿ.
ಡೆಲ್ಲಿಯಲ್ಲಿ ಆ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗತ್ತ ಇಡೀ ಸರ್ಕಾರಿ ಶಾಲೆಗಳನ್ನ ಸುಧಾರಿಸ್ಬಿಟ್ಟ. ಬಹಳ ದೊಡ್ಡ ಮನುಷ್ಯ ಆತ ಮೋದಿ. ಭ್ರಷ್ಟರಂದ್ರೆ ಆತ್ಮೀಯ ಆಗದೇ ಇಲ್ಲ ನೋಡಿ. ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟ, ನೀರ್ ಕೊಟ್ಟ, ಕರೆಂಟ್ ಕೊಟ್ಟ ಅಂತ ಕೇಜ್ರಿವಾಲ್ನ ಒಳಕ್ ಹಾಕ್ಬಿಟ್ಟ. ಚಿಕ್ಕಬಳ್ಳಾಪುರದ ಸುಧಾಕರ್ ಸಾಹೇಬರು ಮಂತ್ರಿ ಆಗಿದ್ರಲ್ಲ, ಏನು ಸೇವೆ ಅವ್ರದ್ದು ಕೊರೋನಾದಲ್ಲಿ. ವೆಂಟಿಲೇಟರ್ಗಳು ಮಾರ್ಕೊಂಡ್ರು, ಔಷಧಿಗಳು ಮಾರ್ಕೊಂಡ್ರು. ಅವ್ರ ಕಥೆ ಭಾಗವತಕ್ಕಿಂತ, ರಾಮಾಯಣಕ್ಕಿಂತ, ಮಹಾಭಾರತಕ್ಕಿಂತ ದೊಡ್ಡದು. ಅವನ ಪರವಾಗಿ ಕ್ಯಾನ್ವಾಸಿಗೆ ಬಂದಿದ್ದಾರೆ. ಈ ಮಹಾನ್ ಭಾವನನ್ನು ಗೆಲ್ಲಿಸಿ ಭ್ರಷ್ಟಾಚಾರವನ್ನು ನಿಗ್ರಹಿಸಬೇಕು. ಕುರಿ ದೊಡ್ಡಿಗೆ ತೋಳ ಕಾವಲು. ಭ್ರಷ್ಟಾಚಾರ ಕಂಟ್ರೋಲ್ ಮಾಡೋಕ್ಕೆ ಸುಧಾಕರ ಪಾರ್ಲಿಮೆಂಟ್ರಿ ಕ್ಯಾಂಡಿಡೇಟ್. ಈ ಮಹಾನ್ ಭಾವನ್ನ ನಾನು ಬೈದ್ನಂತೆ. ಅದಕ್ಕೆಲ್ಲ ಏನು ಸೋಷಿಯಲ್ ಮೀಡಿಯಾ ನನ್ನ ಏನ್ ಮಾಡ್ಕೊಳ್ತಾರಪ್ಪ. ಶ್ರವಣ ಬೆಳಗೊಳದ ಗೊಮಟೇಶ್ವರ ನಾನು ಇಬ್ರು ಒಂದೇ. ನಮಗೆ ಬಿಸಿಲು, ಮಳೆ, ಗಾಳಿ ಏನು. ನನಗೆ ಚುನಾವಣೆ ಸೋತದ್ರಿಂದ ದುಃಖನೂ ಇಲ್ಲ. ದ್ರೋಹ ಮಾಡಿದ್ರಲ್ಲ, ಗೊತ್ತಿದ್ದು ಗೊತ್ತಿದ್ದು ಏನೋ ತಿಳುವಳಿಕೆ ಇಲ್ದವರು ಸಣ್ಣ ಪುಟ್ಟ ಜನ ಏನೋ ಆಸೆ ಪಟ್ಟರಂದ್ರೆ ಅಯ್ಯೋ ಹೋದ್ರೆ ಹೋಗ್ಲಿ ಬಿಡ್ರಿ ಪಾಪ ಅವ್ರ ಮೇಲೆ ಯಾಕೆ ಸಾಧಿಸ್ತೀರಿ ಅಂತ ಹೇಳ್ಬೋದು. ಎಲ್ಲ ರಾಜಕೀಯ ಪ್ರಜ್ಞೆ ಇರ್ತಕ್ಕಂಥವ್ರು ಇನ್ನು ಕಾನಕಾಲ್ಸೋಡ್ మా ಊರ್ಲ ಅಂತ ಹೇಳಿ ಮಾಡಿಸಿದವರು, ఇంకా రెండు బజార్లు మిగిలిపోయినాయంತ ಊರೆಲ್ಲ ಸಿಮೆಂಟ್ ರಸ್ತೆ ಮಾಡಿಸಿದವರು, ಶ್ರೀಶಕ್ತಿ ಸಂಘದ ಸಾಲ ಕೊಡಿಸಿದವರು, ದೇವಸ್ಥಾನಕ್ಕೆ ದುಡ್ಡು ತಗೊಂಡವರು, NRG ಕೆಲಸಗಳಿಗೆ ಮಾಡಿ ನನ್ನ ಹತ್ರ ಫೋನ್ ಮಾಡಿಸಿ ಪೇಮೆಂಟ್ಗಳು ತಗೊಂಡವರು ಕೂಡ ದ್ರೋಹ ಮಾಡಿದಾಗ, ತೆಲುಗಲ್ಲಿ ಒಂದು ಹಳೇದೊಂದು ಹಾಡಿದೆ, ಸಿನಿಮಾ ಹಾಡು, ನಿಮಗೆ ಅವೆಲ್ಲ ಇಷ್ಟ ಆಗಲ್ಲ ಕೃಷ್ಣ. దేవుడనేవాడున్నాడా అని మనిషికి కలిగెను సందేహం. ಅಂದ್ರೆ ದೇವರನ್ನ ಅವನು ಇದ್ದಾನ ಅಂತ ಮನುಷ್ಯನಿಗೆ ಸಂದೇಹ ಬಂದ್ಬಿಡ್ತಂತೆ. ಈ ಮನುಷ್ಯರು ಹೀಗೆಲ್ಲ ನಮಖರನ್ ಕೆಲಸ ಮಾಡ್ತಾರಲ್ಲ, ಇವ್ರು ನೋಡಿ ಅವನಿಗೆ ಅನ್ಸುತ್ತೆ ಅಂದ್ರೆ ಮನುಷ್ಯುಲನೇವಾರುన్నాರಾ అని దేవునికొచ్చెను అనుమానం. ನಿಮಗೆ ಒಂದು ವೇಳೆ ನನ್ನ ಮಗ ಏನಾದರೂ ಬರ್ಬೋದು, ನಾನಂತ ಮಗನನ್ನು ಹುಟ್ಟಿಸ್ಕೊಂಡಿಲ್ಲ, ನನ್ನ ಮಗನಿಗೆ ಬೇರೆ ಗೌರವವಾಗಿ ಬದುಕೋದನ್ನು ಕಲಿಸ್ಕೊಟ್ಟಿದ್ದೇನೆ. ಪ್ರಾಪ್ತ ವಯಸ್ಸಿಗೆ ಬಂದಿದ್ದಾನೆ, ಅವನಿಗೆ ರಾಜಕಾರಣ ಆಸಕ್ತಿ ಇದ್ರೆ ಅವ್ನು ಬಂದ್ರೆ, ಅವನ ವಯಸ್ಸಿಗೆ ಬಂದ್ರೆ ಅವ್ನು ತೀರ್ಮಾನ ತಗೊಳ್ಳಿ. ಇಲ್ಲಿ ನನ್ನ ರಾಜಕೀಯ ವಾರಸುದಾರನಾಗಿ ಬರೋದಕ್ಕೆ ಬಿಡೋದಿಲ್ಲ. ಅಂಥ ದರಿದ್ರ ಬದುಕು ನನ್ನದಲ್ಲ. ಆದ್ರೆ ನನ್ನ ರಕ್ತ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದವನು. ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದೆ, ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಕ್ಯಾಂಡಿಡೇಟ್ ಪರವಾಗಿ ನಿಮಗೆ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೇಲ್ ಆಗೋರು, ಮಾರಾಟಕ್ಕಿರೋರಿದ್ರೆ ಎದ್ದು ಹೋಗಿ ಇಲ್ಲಿ ಕೂತ್ಕೋಬೇಡಿ. ನಂಬಿಕೆಯಿಂದ ಬದುಕೋರಿದ್ರೆ ಮಾನ ಮರ್ಯಾದೆಯಿಂದ ಇಲ್ಲಿ ಕೂತ್ಕೊಳ್ಳಿ. ಆ ಹುಡುಗ ನಮ್ಮನ್ನು ನಂಬಿ ಬಂದಿದ್ದಾನೆ, ನನ್ನ ಮಗ ಇದ್ದಂಗೆ ಅವನು.
ಏನ್ ಸೇಲಾ ಇಲ್ಲ ನಂಬಿಕೆನಾ? ತೆಲುಗಲ್ಲಿ ಜಾಸ್ತಿ ನಾವು ತೆಲುಗು ಮಾತಾಡ అమ్మకమా నమ్మకమా ಅಂತ ಕೇಳ್ತಾರೆ. నమ్మకం నమ్మకం ಅಂತ ಜನ ಹೇಳಿ ನಂಬಿದ್ದೇನೆ. ಮತ್ತೆ ಅಮ್ಮಕಮ ಆದ್ರೆ ನಾನೇನ್ ಮಾಡಂಗಿದ್ದೇನೆ? ಅದಕ್ಕೆ ಮಧ್ಯಾಹ್ನಕ್ಕೆ ರಮೇಶ್ ಕುಮಾರ್ ನಿವೃತ್ತಿ. ರಮೇಶ್ ಕುಮಾರ್ ಮೇಲೆ ಯಾಕೆ ಸೋತದ ಮೇಲೆ ಏನ್ರಿ ಅಷ್ಟು ಭಯ ನಿಮ್ಗೆ? ರಮೇಶ್ ಕುಮಾರ್ದು ಸೋತೋಗಿದ್ದೀನಿ ನಾನು. ನಾನು ನಿವೃತ್ತಿ ಆಗ್ಬೇಕು, ನನ್ನ ಮಕ್ಕಳಿಗೆ ಬೈದಿದ್ದೇನೆ. ನಾನು ಅದೇ ಹುಡುಕ್ತಾ ಇರ್ತಿರಲ್ಲಪ್ಪ ಬೆಳಗ್ಗೆ ರಾತ್ರಿ. ಹ್ಯಾಕ್ ಕಾಣ್ತೀನಿ ನಾನು ನಿಮ್ಗೆ? ಕಾಳಿಂಗ ಸರ್ಪದಂಗೆ ಕಾಣ್ತೀನ, ರಾಕ್ಷಸನಂಗೆ? ಯಾಕೆ ಹುಚ್ಚ ಹೊಯ್ಕೊಂಡು ಸಾಯ್ತೀರಿ ರಮೇಶ್ ಕುಮಾರ್ ಅಂದ್ರೆ? ನಾನು ಬದುಕಿರುವ ರೀತಿ ಅದು. ಹೆಂಡತಿ ಮಕ್ಕಳ ಉದ್ಧಾರಕ್ಕೆ, ಆಸ್ತಿ ಪಾಸ್ತಿ ಮಾಡೋದಕ್ಕೆ, ಲೂಟಿ ಹೊಡೆಯೋದಕ್ಕೆ ರಾಜಕಾರಣಕ್ಕೆ ಬಂದಿಲ್ಲ. ರಾಜಕಾರಣದಲ್ಲಿ ಮುಂದುವರಿಯೋದು ಇಲ್ಲ ಆ ಕೆಲಸ ಮಾಡಿಕೊಂಡು. ಈ ಚುನಾವಣೆ ವಿಚಿತ್ರ ಪಾರ್ಲಿಮೆಂಟ್ ಚುನಾವಣೆ ಇದು. రిజర్వ్డ్ కాన్స్టిట్యున్సీ, ಮೀಸಲು. మాలోళ్ళు, మాదిగోళ్ళు, ఒడ్డిబోయిలు, కొరిసోళ్ళు, కొరమోళ్ళు, ఇది తప్ప ఎవరు నిలిచెక్కలే. కాంగ్రెస్ వాళ్ళు ఒక మాది సమాజానికి చేరిన వారికి ఒక సీట్ ఇచ్చారు. వాళ్ళు రెండు పార్టీ వాళ్ళు చేరి భూమికి ఇచ్చారు. ఇంక ఇప్పుడు కాపోళ్ళ ప్రశ్న వచ్చిల్లా, కుమ్మరోళ్ళ ప్రశ్న వచ్చిల్లా, అయ్యవార్ల ప్రశ్న వచ్చింది. వాళ్ళకే వేయాలి కదా, వీళ్ళు ఎవరు ఓట్లు వేసుకున్నట్టు లేదు కదా, వాళ్ళిద్దరికే వేయాలి కదా. అయిపోయా, జాతి ఎగిరిపాయ. ఈ ఎలక్షన్కి అది ఉండేలే, నాకు వచ్చిన తంట వాళ్ళకు ఉండేలే, మిగులుకునే వాళ్ళిద్దరు. ఇంకా క్యాష్. అసెంబ్లీ అయితే చిన్న చిన్న ఎలక్షన్లు ఏమో అడ్జస్ట్మెంట్లు అది ఇది ఇచ్చేది తీసేది పెట్టుకుని వచ్చేది. దీనికి ఎవడే ఆ మహాసముద్రానికి ఇచ్చేవాడు? ఎండ యువతలకు వచ్చేకలా చల్లగా ఉంది, ఎవడు పారాడేవాడులే, పాంప్లెట్లు వస్తా ఉండలా, జనాలు కనిపిస్తా ఉండలా. ఈ ఎలక్షన్లు వచ్చే లోపల కొందరు దానికే నమ్ముకొని బతికింటారు. ఈ వాన వచ్చినప్పుడు ఆ పురుగులు వస్తాయి కదా లైట్కే, ఏమనేది దాన్నే ఈ సుళ్ళిలో బర్రని తిరుగుతా ఉన్నారు ఇట్లా. ఏంటప్పా ఎవడు రాలేదే, ఎవడు మాట్లాడలేదు, ఏం ఎలక్షన్ ఉందే లేదప్పా, ఎలక్షన్ వచ్చేది 5 ఏళ్ళకి ఒకసారి, ఇట్లా అయిపోతే మేము ఎట్లప్పా, సచ్చిన నా కొడుకులు. రమేష్ కుమార్ ఇట్లా మాట్లాడతాడని వెనకటికి ముందు తీరుస్తారు, సచ్చిన నా కొడుకులు వేస్తారు. వేసుకోండి అయ్యా, నన్ను ఏం ఏర్పించారు? ఇంకా రెడీగా ఉన్నాను. జోబులోగా రూపాయలుంటే శరీరం పైన ఆభరణాలుంటే నేను అడవిలో పోయేదానికి భయపడల్లా.
ಬೇಡ ಬೇಡ, ಮಾತಾಡ. 3 ಗಂಟೆಗೆ ಅಂತ ಬರೋದು ಬಾ. 3 ಗಂಟೆಗೆ ಅಂತ ಬರೋದು.
ఎవడు వస్తాడో, ఎవడు పెరుక్కుంటాడో, ఎవడు కొడతాడో, ఎక్కడ నా దగ్గర ఏముంది పెరుక్కునేదానికి?
ಬರ್ಮಾಡು ಬರ್ಮಾಡು. ತೋರಿಸ್ತೆ.
ఏమి చిక్కదు నాయన. నన్ను ఓడించి మీరు గెల్లా, నేను గెలిస్తే మీరు ఓడినారు. నేను దేవునికి ఈ పొద్దు కాదు, రేపు కాదు, మన్నాడు ధైర్యంగా పోయి నిలబడతా. తప్పులేమి చేయలేదు అధికారంలో ఉన్నప్పుడు లేనప్పుడు అని భగవంతునికి నేను చెప్తా. మీరు చెప్పగలరా? మీకు ఆ గుండుందా? మీకు ఆ ధైర్యం ఉందా? ಕಾಂಗ್ರೆಸ್ನವರು ತೀರ್ಮಾನ ಮಾಡಿದ್ದಾರೆ, ಬಿ ಫಾರ್ಮ್ ಕೊಟ್ಟಿದ್ದಾರೆ, ನಾಮಿನೇಷನ್ ಹಾಕಿದ್ದಾರೆ, ಕೈ ಸಿಂಬಲ್ ಕೊಟ್ಟಿದ್ದಾರೆ. ನಮ್ಮ ಪ್ರಾಣ ಅಲ್ಲೇ ಬಿದ್ದೋಗುತ್ತೆ, ಕತ್ತು ಉದುರೋಗುತ್ತೆ ಅಂದ್ರೂ ಕೂಡ ಗೌತಮೇ ಕ್ಯಾಂಡಿಡೇಟು, ಕೈ ಗುರ್ತಿಗೆ ಓಟು, ಗೌತಮೇ ಗೆಲ್ಬೇಕು.